ನಮಸ್ಕಾರ ಎಲ್ರಿಗೂ. ನಾನು ಈ ಭಾನುವಾರ ಅಂದರೆ 24 ನವೆಂಬರ್ ಕೇಶವ ಶಿಲ್ಪ ಅನ್ನೋ ಕಟ್ಟಡದಲ್ಲಿ ರಾಷ್ಟ್ರೋತ್ಥಾನದವರು ಕನ್ನಡ ಪುಸ್ತಕ ಹಬ್ಬವನ್ನು ಆಯೋಜಿಸಿದ್ರು. ಇಲ್ಲಿ 20ರಿಂದ 50ರಷ್ಟು, 50% ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನ ಮಾರಾಟ ಮಾಡ್ತಾಯಿದ್ರು. ನಾನು ಅಲ್ಲಿಗೆ ಹೋದಾಗ ಕನ್ನಡದಲ್ಲಿ ಹಾಡುಗಳನ್ನ ಕೂಡ ಹಾಡ್ತಾಯಿದ್ರು. ನನಗೆ ಗೊತ್ತಿರಲಿಲ್ಲ, ಬರೀ ಪುಸ್ತಕಗಳನ್ನಷ್ಟೇ ಮಾರಾಟ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ತುಂಬ ಜನರು ಬಂದಿದ್ದರು. ಮಕ್ಕಳ ಜೊತೆಗೆ ಚಿಕ್ಕ ಮಕ್ಕಳು 1, 5, 6ನೇ ಕ್ಲಾಸಿಂದ ಹಿಡಿದು 60-70 ವರ್ಷದ ವಯಸ್ಸಿನ ವೃದ್ಧರು ಕೂಡ ಬಂದಿದ್ದರು. ಇಲ್ಲಿಂದ ನಾನೇನು ಮಾತಾಡೋದಿಲ್ಲ, ಕಾರ್ಯಕ್ರಮ ಹೇಗೆ ಇದೆಯೋ ಅದನ್ನೇ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಮಾಡಿದ್ದೀನಿ, ದಯವಿಟ್ಟು ನೋಡಿ. ಡಿಸೆಂಬರ್ 1ನೇ ತಾರೀಕುವರೆಗೂ ಈ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುವಂಥ ಕೆಲಸ ಇರುತ್ತೆ. ದಯವಿಟ್ಟು ಹೋಗಿ ಪುಸ್ತಕಗಳನ್ನ ಕೊಂಡ್ಕೊಳ್ಳಿ.
ಹೋಗ್ಬಾರ್ದು, ಹಿಂಗೆ ಹೋಗಿ, ಹಿಂಗೆ ಹಿಂಗೆ ಹೋಗ್ಬೋದು, ಹೆಂಗೆ ಬೇಗ ಮಾಡಿ.
ಅಲ್ಲಿ ಅಲ್ಲಮ್ಮ.
ಲಾಗ್ ಇದೆ ನಿಮ್ಮದು?
ಹಾಂ.
ಯಾವುದು ನಿಮ್ಮದು?
ಜಾತ್ರೆಯಲ್ಲಿ ಸಿಕ್ಕ ಜನ್ಮವು, ಜಾತ್ರೆಯಲ್ಲಿ ಸಿಕ್ಕ, ಜಾತ್ರೆಯಲ್ಲಿ ಸಿಕ್ಕ ಜನ್ಮವು, ಜಾತ್ರೆಯಲ್ಲಿ ಸಿಕ್ಕ. ನೇತ್ರ ಪಲ್ಲವಿಯಿಂದ ಸೂತ್ರ ಗೊಂಬೆಯ ಹಂಗ, ನೇತ್ರ ಪಲ್ಲವಿಯಿಂದ ಸೂತ್ರ ಗೊಂಬೆಯ ಹಂಗ, ಪಾತ್ರ ಗುಡಿಸಾನ ಒಲುಮೆಯ ದೀನ ದೀನ, ಪಾತ್ರ ಗುಡಿಸಾನ ಒಲುಮೆಯ ದೀನ ದೀನ. ಓಹೋ.
ಮತ್ತೊಮ್ಮೆ ಮಧುರ ಸಂಗೀತ ಶಾಲೆಯ ಪುಟಾಣಿ ಮಕ್ಕಳಿಂದ ಹಾಡನ್ನು ಕೇಳೋಣ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶಂಕರ ದೇವನ ಡಮರುಗ ನುಡಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶಂಕರ ದೇವನ ಡಮರುಗ ನುಡಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ದಶರಥ ನಂದನ ಶ್ರೀ ರಘುರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ದಶರಥ ನಂದನ ಶ್ರೀ ರಘುರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಕೌಸಲ್ಯಾ ಸುತ ನಂದನ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಕೌಸಲ್ಯಾ ಸುತ ನಂದನ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಸೀತಾಪತಯೇ ರಾಜ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಸೀತಾಪತೇ ರಾಜಾ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ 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 ರಾಮ್. ವಾಲ್ಮೀಕಿ ಬರೆದ ಪದ್ಯವು ಸಾರಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ವಾಲ್ಮೀಕಿ ಬರೆದ ಪದ್ಯವು ಸಾರಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶಾರದೆ ಹಿಡಿದ ವೀಣೆಯು ನುಡಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶಾರದೆ ಹಿಡಿದ ವೀಣೆಯು ನುಡಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮದಾಸರ ಅಭಂಗ ಹಾಡಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮದಾಸರ ಅಭಂಗ ಹಾಡಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಕಬೀರದಾಸರ ದೋಹೆಯು ನುಡಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಕಬೀರದಾಸರ ದೋಹೆಯು ನುಡಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ತುಳಸಿದಾಸರ ಪದ್ಯವು ಸಾರಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ತುಳಸಿದಾಸರ ಪದ್ಯವು ಸಾರಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಬ್ರಹ್ಮ ಚೈತನ್ಯರ ವಾಣಿಯು ಹೇಳಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಬ್ರಹ್ಮ ಚೈತನ್ಯರ ವಾಣಿಯು ಹೇಳಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹರಿಯುವ ನದಿಯ ಕಲರವ ಹೇಳಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹರಿಯುವ ನದಿಯ ಕಲರವ ಹೇಳಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ತುಳಸಿದಾಸರ ಪದ್ಯವು ಸಾರಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹನುಮನ ಹೃದಯವು ಹಾಡಿತು ಕುಣಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹನುಮನ ಹೃದಯವು ಹಾಡಿತು ಕುಣಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್ ಶ್ರೀರಾಮ್ ಜಯ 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 ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಸತ್ಸಂಗದಲ್ಲಿ ಇರುತ್ತಿಹ ರಾಮ್, ಸತ್ಸಂಗದಲ್ಲಿ ಇರುತ್ತಿಹ ರಾಮ್, ಚರಾಚರಗಳ ಈಶನೇ ರಾಮ್, ಚರಾಚರಗಳ ಈಶನೇ ರಾಮ್, ಭಕ್ತಿಯು ಎಲ್ಲಿಹ ಅಲ್ಲಿಹ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಭಕ್ತಿಯು ಎಲ್ಲಿದೆ ಅಲ್ಲಿಹ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಚರಾಚರಗಳ ಆಗರ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹನುಮನ ಹೃದಯವು ಹಾಡಿತು ಕುಣಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹನುಮನ ಹೃದಯವು ಹಾಡಿತು ಕುಣಿಯಿತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಘುಪತಿ ರಾಘವ ರಾಜ ರಾಮ್, ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್, ರಾಮ ರಾಮ ಜಯ ರಾಜ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ರಾಜ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮ ರಾಮ ಜಯ ಸೀತಾರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ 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 ರಾಮ್, ಶ್ರೀರಾಮ್ ಜಯ ರಾಮ್ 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 ಜಯ ಜಯ ರಾಮ್, ಶ್ರೀರಾಮ್ ಜಯ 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 ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ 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 ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ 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 ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜೈ ರಾಮ್. ಸಿಯಾವರ ರಾಮಚಂದ್ರ ಕಿ, ಪವನ ಸುತ ಹನುಮಾನ ಕಿ. ಬೋಲರೆ ಬೋಲೋ ಜೈ, ಬೋಲರೆ ಬೋಲೋ ಜೈ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು. ಕೀಬೋರ್ಡ್ನಲ್ಲಿ ಶ್ರೀ ಶ್ರೀನಿವಾಸ್ ಸರ್, ರಿದಮ್ ಪ್ಯಾಡ್ನಲ್ಲಿ ಶ್ರೀ ಮಂಜುನಾಥ್ ಭಟ್ ಅವರು ಹಾಗೂ ತಬಲಾದಲ್ಲಿ ಸುದತ್ತ ಅವರು. ಮಧುರ ಸಂಗೀತ ಶಾಲೆಯ ಎಲ್ಲ ಪುಟಾಣಿ ಮಕ್ಕಳಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಹಾಗೂ ಹಿರಿಯ ಎಲ್ಲ ಗಾಯಕರಿಗೂ ಮತ್ತು ಮಧುರಾ ಮೇಡಮ್ ಅವ್ರಿಗೂ, ನನ್ನೊಂದಿಗೆ ಹಾಡಿದ ನಮ್ರತಾ ಹಾಗೂ ರೋಹಿಣಿ ಅವರಿಗೂ ಕೂಡ, ಮತ್ತು ನಮ್ಮ ಧ್ವನಿಯನ್ನು ನಿಮಗೆ ದನಿಯಾಗಿಸಿರುವಂತಹ ಶ್ರೀ ಕಟ್ಟಿಯವರಿಗೂ ಕೂಡ, ಮತ್ತು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಎಲ್ಲ ರಾಷ್ಟ್ರೋತ್ಥಾನದ ಕನ್ನಡ ಪುಸ್ತಕ ಹಬ್ಬದ ಎಲ್ಲರಿಗೂ ಕೂಡ ಅತ್ಯಂತ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.
ನಿಗಮಕ್ಕೆ ಸಿಲುಕದ ಅಗಣಿತ ಮಹಿಮನ, ನಿಗಮಕ್ಕೆ ಸಿಲುಕದ ಅಗಣಿತ ಮಹಿಮನ.
ಆಡಿಯೋ ವಿಡಿಯೋ ಎರಡೂ ಇದೆಯಾ ಇದರಲ್ಲಿ?
ಹಾಂ, ಎರಡು.
ಇದೊಂಥರ ಕ್ಯಾಮ್ರಾ ಅಲ್ವೇ?
ಹಾಂ, ಇದು ಆ್ಯಕ್ಷನ್ ಕ್ಯಾಮ್ರಾ ಚಿಕ್ಕದು.
ಹಾಂ ಹಾಂ.
ಇದರಲ್ಲೆಲ್ಲ ಅಂದರೆ ಅದು ಅಷ್ಟು ಕಾಂಪ್ಲೆಕ್ಸ್ ಪ್ರೊಸೆಸಿಂಗ್ ಇರಲ್ಲ ಅವ್ರದ್ರಲ್ಲಿ, ಅಷ್ಟು ಕ್ಲಾರಿಟಿ ಅಲ್ಲಿ ಇರಲ್ಲ, ಬೇಸಿಕ್ ಅಷ್ಟೇ. ಇವ್ರ ಹೆಸರು ಡಾಕ್ಟರ್ ಹರ್ಷ ಅಂತ. ಇವರು ಆನೇಕಲ್ಲಲ್ಲಿ ಇರ್ತಾರೆ. ಇವ್ರ ಜೊತೆ ನಾನು ಮಾತಾಡಿದೆ. ಇವರು ತುಂಬ ಪುಸ್ತಕಗಳನ್ನ ಕೊಂಡ್ಕೊಂಡ್ರು. ಎಷ್ಟು ಅಂತಂದರೆ ಒಂದು ಕಾರ್ಟ್ ಇರುತ್ತಲ್ಲ, ಅದ್ರ ತುಂಬ ತುಂಬಿಕೊಂಡಿದ್ರು. ಅಷ್ಟು ಪುಸ್ತಕಗಳನ್ನ ತೊಗೊಂಡಿದ್ದು ನೋಡಿ ನಂಗೆ ತುಂಬ ಕುತೂಹಲ ಆಯಿತು. ಅದಕ್ಕೆ ಅವ್ರನ್ನ ಮಾತಾಡಿಸ್ಬೇಕು ಅಂತ ಮೇಲ್ಗಡೆ ಇದ್ದಾಗ ಕೇಳಿದೆ, ಸರ್ ನೀವು ದಯವಿಟ್ಟು ಬಂದಾಗ ಒಂದ್ಸರಿ ಮಾತಾಡಿ, ಎಷ್ಟು ಪುಸ್ತಕಗಳನ್ನ ತೊಗೊಂಡಿದ್ದೀರಾ, ಯಾಕೆ, ಏನು ವೃತ್ತಿ, ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಬೇಕು ಅಂತ ಹೇಳಿ ಹೇಳಬೇಕು ಅಂತೇಳಿ ಕೇಳಿದೆ. ಅದಾದಮೇಲೆ ಕೆಳಗಡೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಮಾತಾಡಿದ್ರು. ಅವ್ರು ಮಾತಾಡಿರೋ ಅಂಥ ಆಡಿಯೋ ಚೆನ್ನಾಗಿ ರೆಕಾರ್ಡ್ ಆಗಿಲ್ಲ, ಜೊತೆಗೆ ಅದು ಸಿಂಕ್ ಆಗಿಲ್ಲ ವೀಡಿಯೋದಕ್ಕೆ. ಹಾಗಾಗಿ ನನಗೆ ಅಷ್ಟು ಎಡಿಟಿಂಗೆಲ್ಲ ಬರೋದಿಲ್ಲ. ಹಾಗಾಗಿ ನಾನೇ ರೆಕಾರ್ಡ್ ಮಾಡಿ ಹೇಳ್ತಾಯಿದ್ದೀನಿ. ಅವರು ಇದ್ರ ಹಿಂದಿನ ದಿನ ಯಾವುದೋ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೋ ಅಥವಾ ಇದೇ ರೀತಿ ಪುಸ್ತಕ ಸಂತೆಗೆ ಹೋಗಿದ್ರಂತೆ. ಹಿಂಗೆ ಅಲ್ಲಿ ಕೂಡ ಒಂದು 10-15 ಪುಸ್ತಕಗಳನ್ನ ತೊಗೊಂಡಿದ್ದಾರೆ. ಅದಕ್ಕೂ ಮುಂಚೆ ಶ್ರೀನಿವಾಸ್, ವೀರಕಪುತ್ರ ಶ್ರೀನಿವಾಸ್ ಅಂತ ಇದ್ದಾರೆ, ಅವರು ಕೂಡ ಒಂದು pustaka santena ಮಾಡಿದರು, ಅಲ್ಲಿಗೂ ಹೋಗಿದ್ದರು. ಅಲ್ಲೂ ಕೂಡ ಹತ್ತಾರು ಪುಸ್ತಕಗಳನ್ನ ತೊಗೊಂಡಿದ್ದಾರೆ. ಅದಾದಮೇಲೆ ಇಷ್ಟು ಮಾತಾಡಾದಮೇಲೆ ಅವರು ಮಕ್ಕಳ ಕೂಟ ಅಲ್ಲಿ ಮತ್ತೆ ಅಲ್ಲೊಂದು pustaka sante ಇದೆ, ಅಲ್ಲೂ ಹೋಗಿ ಒಂದಿಷ್ಟು ಪುಸ್ತಕಗಳನ್ನ ತಗೊಳ್ತೀನಿ ಅಂತ ಹೇಳಿದ್ರು. ತುಂಬ ಪುಸ್ತಕಗಳ ಬಗ್ಗೆ ಹೇಳಿದ್ರು. ಮಕ್ಕಳು ಪುಸ್ತಕಗಳನ್ನ ಓದಬೇಕು, ಜೊತೆಗೆ ನಮ್ಮ ಮನೇಲಿ ಒಂದಿಷ್ಟು ಪುಸ್ತಕಗಳನ್ನ ಇಟ್ಕೋಬೇಕು, ಬಂದವ್ರು ಓದ್ತಾರೆ, ಇಲ್ಲ ಅಂತಂದರೆ ಓದೋ ಅಂಥ ಹವ್ಯಾಸ ಬೇರೆಯವ್ರಿಗೆ ನಾವು ಹಂಚಿದಂಥ ಒಳ್ಳೆ ಕೆಲಸ ಆಗುತ್ತೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಾತಾಡಿದ್ರು. ಕ್ಷಮೆ ಇರಲಿ ಸರ್, ನನಗೆ ಸರಿಯಾಗಿ ಅಷ್ಟು ಇನ್ನೂ ಕಂಟೆಂಟ್ ಕ್ರಿಯೇಷನ್ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ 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 ಮಾಡ್ತಾಯಿದ್ದೀನಿ.
ಮುಂದೊಂದು ದಿನ ಯಾವಾಗಾದರೂ ಸಿಕ್ಕರೆ ನಿಮ್ಮ ಬಗ್ಗೆ ಒಂದು ಒಳ್ಳೆ ಇಂಟರ್ವ್ಯೂ ಮಾಡೇ ಹಾಕಬೇಕು ಅಂತ ಇದ್ದೀನಿ. ತುಂಬ ಚೆನ್ನಾಗಿ ಮಾತಾಡಿದ್ರಿ. ವೃತ್ತಿಯಲ್ಲಿ ವೈದ್ಯರು, ಅವರು ಪುಸ್ತಕದ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡು ಮಾತಾಡಿದರು. ಯಾವತ್ತಾದರೂ ಒಂದಿನ ನೀವು ಮತ್ತೆ ಭೇಟಿಯಾಗುವಂಥ ಅವಕಾಶ ಸಿಕ್ಕು ನೀವು ಇದನ್ನೆಲ್ಲ ಮಾತಾಡಿದ್ರೆ ತುಂಬ ಚೆನ್ನಾಗತ್ತೆ. ನಿಮ್ಮ ಬಾಯಿಂದನೇ ಕೇಳಬೇಕು ಈ ಪುಸ್ತಕದ ಬಗ್ಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕ್ಷಮೆ ಇರಲಿ, ನಿಮ್ಮ ಆಡಿಯೋ ಚೆನ್ನಾಗಿ ರೆಕಾರ್ಡ್ ಆಗಿರಲಿಲ್ಲ ಅಥವಾ ಅದು ಸರಿಯಾಗಿ ವಾಯ್ಸೇ ಬರ್ತಾ ಇರಲಿಲ್ಲ. ಮುಂದೊಂದು ದಿನ ಸಿಕ್ಕರೆ ಮತ್ತೆ ನಿಮ್ಮದೇ ಒಂದು ಸಪ್ರೇಟ್ ಇಂಟರ್ವ್ಯೂ ಮಾಡಿ ಹಾಕ್ತೀನಿ. ಅಕ್ಟೋಬರ್ 29ರಿಂದ ಶುರುವಾಗಿರೋ ಈ pustaka sante ಡಿಸೆಂಬರ್ 1ರಂದು ಕೊನೆಯಾಗುತ್ತೆ. ದಯವಿಟ್ಟು ಆಸಕ್ತರು ಹೋಗಿ ಪುಸ್ತಕಗಳನ್ನ ಕೊಂಡ್ಕೊಳ್ಳೋ ಅಂಥ ಕೆಲಸ ಮಾಡಿ. 20ರಿಂದ 50ರಷ್ಟು, ಶೇಕಡ 50ರಷ್ಟು ರಿಯಾಯಿತಿ ಇರುತ್ತೆ. ಆಸಕ್ತರು ದಯವಿಟ್ಟು ಹೋಗಿ. ಅವತ್ತು ಕೂಡ kannada ಹಾಡುಗಳನ್ನ ಹಾಡ್ಬೋದೇನೋ ಗೊತ್ತಿಲ್ಲ.